Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಮ್ಮ ಭೀಮ್ ಆರ್ಮಿ ಸಂಘಟನೆ ನಮ್ಮ ರಾಜ್ಯಕ್ಕೆ ಪಾದಾರ್ಪಣೆಯಾಗಿ ಸುಮಾರು ಒಂಬತ್ತರಿಂದ ಹತ್ತು ವರ್ಷ ಆಗಿದ್ರೂ ಸಹ ಆ ಸಂದರ್ಭದಲ್ಲಿ ನಾವು ಬಾಬಾ ಸಾಹೇಬ್ರ ಹೆಸರು, ಬಾಬು ಜಗಜೀವನ್ ರಾಮ್ ಸಾಹೇಬ್ರ ಹೆಸರು, ಇನ್ನು ತಿ- ಇನ್ನು ಇನ್ನುಳಿದ ಹಲವು ಮಹನೀಯರ ಹೆಸರುಗಳಲ್ಲಿ ಸುಮಾರು ನೂರ ಒಂದು ಲಕ್ಷದ ಅರವತ್ತು ಸಾವಿರ ಸಂಘಟನೆಗಳಲ್ಲಿ ನಮ್ಮ ಸಂಘಟನೆ ಬಂದಂಥ ಸಂದರ್ಭದಲ್ಲಿ ಹತ್ತನೇ ಸ್ಥಾನದಲ್ಲಿದ್ದಂಥ ಸಂಘಟನೆ ಇವತ್ತು ಇಡೀ ರಾಷ್ಟ್ರದಲ್ಲಿ ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥದ್ದು ಇದೊಂದು ಹೆಮ್ಮೆಯ ವಿಚಾರ ಅಂತ ಹೇಳ್ತಕ್ಕಂಥ ವಿಚಾರನ ತಮ್ಮಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಅದೇ ರೀತಿ ಈ Ballari ಆ, Ballari ಜಿಲ್ಲೆಯನ್ನು ನಾವು ಭಾಳ ಸ್ವಲ್ಪ ನಮ್ಮ ಕರ್ನಾಟಕದಲ್ಲಿ ವಿಶೇಷವಾಗಿ ನಾವು ಪರಿಗಣನೆ ಯಾಕೆ ಮಾಡಿದ್ವಿ ಅಂದರೆ, ದಲಿತ ಸಮುದಾಯ, ಆ, ಅಲ್ಪಸಂಖ್ಯಾತ ಸಮುದಾಯ ಆ, ವಿಶೇಷವಾಗಿ ಇಲ್ಲಿ ಆ, ನಿರ್ಣಾಯಕ ವ್ಯವಸ್ಥೆ ವ್ಯವಸ್ಥೆಯಲ್ಲಿದೆ. ಬಟ್ ಆದರೂ ದೌರ್ಜನ್ಯ ದಬ್ಬಾಳಿಕೆ ಇಲ್ಲ ಅಂದರೂ ಸಹ ಇವೆರಡು ಸಮುದಾಯಗಳು ತುಳಿತಕ್ಕೆ ಒಳಗಾಗಿರ್ತಕ್ಕಂಥದ್ದು ನಾವು ಎಲ್ಲ ಕಡೆ ಆ, ಕಂಡ್ಕೊಳ್ಳೋ ವಿಚಾರದ ಜೊತೆ ಜೊತೆ ಈ ಸಂಘಟನೆಗಳ ಉದ್ದೇಶನೂ ಇವರ ತುಳಿತಕ್ಕೆ ಒಳಗಾದಂಥ ವ್ಯಕ್ತಿಗಳನ್ನ ಮೇಲೆತ್ತಕ್ಕಂಥ ವಿಚಾರನೇ ಆಗಿರ್ತದೆ, ಬಿಟ್ಟರೆ ಬೇರೆ ಅನ್ಯಥಾ ಇನ್ನೇನು ಇರೋದಿಲ್ಲ. ಈಗ ನೇರವಾಗಿ ವಿಚಾರಕ್ಕೆ ಬ- ಬ- ಬರ್ತಾ ಇರ್ತಕ್ಕಂಥದ್ದು ಸರ್, ಇದೇ ನಮ್ಮ ಪಕ್ಕದ ಬಾಂಗ್ಲಾದೇಶದಲ್ಲಿ ಅಲ್ಲಿಯ ಪ್ರೈಮ್ ಮಿನಿಸ್ಟರ್ ಮಾಡಿರ್ತಕ್ಕಂಥ ದುರಾಡಳಿತ ಅಥವಾ ಸರ್ವಾಧಿಕಾರಿ ವಿಚಾರವಾಗಿ ಕೆಲಸ ಆರಿಸ್ಕೊಂಡು ಬಹಳಷ್ಟು ಜನ ನಮ್ಮ ದೇಶಕ್ಕೆ ಬರ್ಬೋದು ಅಲ್ಲಿಂದ. ಆದರೂ ಸಹ ಕೇವಲ ಆರು ಜನ ವಿದ್ಯಾರ್ಥಿಗಳು ಆರಂಭಿಸಿದಂಥ ಒಂದು ಆಂದೋಲನ, ಅಲ್ಲಿ ಸರ್ಕಾರನೇ ಬದಲಾವಣೆ ಆಗ್ತದೆ, ಅಲ್ಲಿರ್ತಕ್ಕಂಥ ಪ್ರೈಮ್ ಮಿನಿಸ್ಟ್ರು ದೇಶ ಪಲಾಯನ ಮಾಡ್ತಾರೆ. ಇವೆಲ್ಲ ನಮ್ಮ ಪಕ್ಕದಲ್ಲಿ ನೋಡ್ತಾ ಇರ್ತಕ್ಕಂಥದ್ದು. ಇದು ನಮ್ಮ ಸರ್ಕಾರಕ್ಕೂ ಒಂದು ಎಚ್ಚರಿಕೆ ಗಂಟೆ ಆಗಿರಲಿ ಅಂತಕ್ಕಂಥದ್ದು ನಮ್ಮ ಒಂದು ಅಭಿಪ್ರಾಯ. ಅನುವಾದಗಳು ನಮ್ಮನ್ನ ಒಂದು ಧಾರ್ಮಿಕ ಭಾವನೆಗಳಲ್ಲಿ ಕಟ್ಟಾಕಿ ಏನಾದರೂ ಹೆಚ್ಚು ಕಡಿಮೆ ಆಯಿತು, ನಮ್ಮ ದೇಶಕ್ಕೆ ಗಂಡಾಂತರ ಬಂತು, ನಮ್ಮ ದೇಶಕ್ಕೆ ಕರೋನಾ ಬಂತು, ಭೂಕಂಪ ಆಯಿತು ಅಂದ್ರೆ ದೇವ್ರು ಸರಿ ಮಾಡ್ತಾನೆ ಅಂತಗಳಿಗೆ ನಾವು ಸ್ಫೂರ್ತಿ ಕೊಡೋದಿಲ್ಲ, ಮತ್ತೆ ಈ ದಿಕ್ಕಲ್ಲಿ ನಾವು ಹೋರಾಟ ಮಾಡೋದಿಲ್ಲ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.